ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ರಾಮನಗರ ಜಿಲ್ಲಾ ಪಂಚಾಯತ್ ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ರಾಮನಗರ ಜಿಲ್ಲೆ ಇವರು ಸಿದ್ಧಪಡಿಸಿರುವಂತಹ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಅಭ್ಯಾಸ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂದ್ರೆ ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆಗಾಗಿ ಪೂರ್ವ ಸಿದ್ಧತಾ ಪರೀಕ್ಷೆ ಅಭ್ಯಾಸ ಪತ್ರಿಕೆ ಒಂದನ್ನು ನೋಡೋಣ. ವಿಷಯ ಗಣಿತ. ಸಮಯ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದವರೆಗೆ ಹದಿನೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಸಿರುವಂತಹ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಇಲ್ಲಿ ಮೊದಲ ಹದಿನಾರು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಮಾ ಈ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಈ ಒಂದು ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಇಲ್ಲಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಂತರ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇಲ್ಲಿ ನಾಲ್ಕು ಸೂಕ್ತವಾದಂತಹ ಉತ್ತರಗಳನ್ನ ಕೊಟ್ಟಿದ್ದಾರೆ, ಪರ್ಯಾಯ ಉತ್ತರಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣವಾದಂತಹ ಉತ್ತರವನ್ನು ಬರೆಯಬೇಕು. ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ, ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡೋಣ. ಒಂದನೇ ಪ್ರಶ್ನೆ, ಆರು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಾಗಳ ಗುಣಲಬ್ಧ. ಈಗ ನಮ್ಮ ಸೂತ್ರ ಏನಿದೆ, ಮಸ ಮತ್ತು ಲಸಾಗಳ ಗುಣಲಬ್ಧವು ಎರಡು ಸಂಖ್ಯೆಗಳ ಗುಣಲಬ್ಧಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತಿದೆ. ನಮಗೆ ಮಸ ಮತ್ತು ಲಸಗಳ ಗುಣಲಬ್ಧ ಅಂದ್ರೆ ಆ ಎರಡು ಸಂಖ್ಯೆಗಳ ಗುಣಾಕಾರವನ್ನು ಮಾಡಿದಾಗ ಬಂದಿರತಕ್ಕಂತಹ ಗುಣಲಬ್ಧವು ಆ ಎರಡು ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರ್ಬೇಕು. ಹಾಗಾಗಿ ಎ ಅಂದ್ರೆ ಆರು, ಬಿ ಅಂದ್ರೆ ಇಪ್ಪತ್ತು, ಇಪ್ಪತ್ತಾರ್ಲೆ ಒಂದೂರ ಇಪ್ಪತ್ತು ಏನಿದೆ ಎಚ್ ಇಂಟು ಎಲ್. ಇದು ಸೂತ್ರ ಇದೆಯಲ್ಲ, ಸೂತ್ರದಲ್ಲಿ ಅಂದ್ರೆ ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುವುದರಿಂದ ಇಲ್ಲಿ ಸಿ ಡಿ ಆಪ್ಷನ್ ಸರಿಯಾದಂತ ಉತ್ತರ ಒಂದು ನೂರ ಇಪ್ಪತ್ತು. ಎರಡನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಈ ರೇಖಾತ್ಮಕ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು ಎ ಒನ್ ಅಂದ್ರೆ ಎರಡಿದೆ, ಆಮೇಲೆ ಎ ಟು ಅಂದ್ರೆ ಆರಿದೆ, ಬಿ ಒನ್ ಅಂದ್ರೆ ಮೂರಿದೆ, ಬಿ ಟು ಅಂದ್ರೆ ನಾಲ್ಕಿದೆ. ಹಾಗಾಗಿ ಇಲ್ಲಿ A one by A two is not equals to B one by B two ಇದೆ. ಹಾಗಾಗಿ ಇಲ್ಲಿ ಛೇದಿಸುವ ರೇಖೆಗಳಾಗಿರುತ್ತವೆ. ಎಂತ ರೇಖೆಗಳು ಅಂತ ಕೇಳಿದ್ದಾರೆ, ಛೇದಿಸುವ ರೇಖೆಗಳು. A one by A two is not equals to B one by B two ಆದಾಗ ಛೇದಿಸುವ ರೇಖೆಗಳು. ಮೂರನೇ ಪ್ರಶ್ನೆ, ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದ್ರೆ S N is equal to N into bracket N plus one ಅಂತಿದೆ. N into bracket N plus one ಇದೆ. ಆದ್ರೆ ಇದನ್ನು ಬಿಡಿಸಿದಾಗ ಎನ್ ಇಂಟು ಎನ್ ಏನಾಯ್ತು, ಎನ್ ಸ್ಕ್ವೇರ್ ಪ್ಲಸ್ ಎನ್ ಒಂದ್ಲೆ ಎನ್ ಅಂದ್ರೆ ಮೊದಲ ಎನ್ ಸಮಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಬಿ ಜಿ ಬಿ ಆಪ್ಷನ್ ಸರಿಯಾದ ಉತ್ತರ ಎನ್ ಸ್ಕ್ವೇರ್ ಪ್ಲಸ್ ಎನ್ ಅನ್ನುವಂತ ಉತ್ತರ. ನಾಲ್ಕನೇ ಪಿ ಆಫ್ ಎಕ್ಸ್ ವೈ ಬಿಂದುವಿನಿಂದ ಮೂಲ ಬಿಂದುವಿಗೆ ದೂರ ಅಂದ್ರೆ D is equal to square root of X square plus Y square ಅನ್ನುವಂತ ಉತ್ತರ. ಐದನೇದು, ಒಂದು ವೃತ್ತ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆಯನ್ನು ನಾವು ಛೇದಕ ಅಂತ ಕರಿತೀವಿ. ಆರನೇ ಪ್ರಶ್ನೆ, ಒಂದು ಗೋಳದ ಘನಫಲ four by three pi r cube ಅನ್ನುವಂತ ಸೂತ್ರ. ಇನ್ನು ಏಳನೇ ಪ್ರಶ್ನೆಯನ್ನ ನೋಡೋಣ. ಕೇಂದ್ರೀಯ ಪ್ರವೃತ್ತಿಗಳ ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಅಂದ್ರೆ ಆಕ್ಚುಲಿ ಇರ್ತಕ್ಕಂಥ ಸೂತ್ರ ಮೂರು ಇಂಟು ಮಧ್ಯಾಂಕ is equal to ಎರಡು ಇಂಟು ಸರಾಸರಿ ಪ್ಲಸ್ ಬಹುಲಕ ಇದೆ. ಹಾಗಾಗಿ ಇಲ್ಲಿ ಮಧ್ಯಾಂಕ ಮೂರು ಬಹುಲಕ ಪ್ಲಸ್ ಎರಡು ಸರಾಸರಿ ತಪ್ಪಾಗಿದೆ. ಇಲ್ಲಿ ಮಧ್ಯಾಂಕ ಎರಡು ಬಹುಲಕ ಮೂರು ಸರಾಸರಿ ತಪ್ಪಿದೆ. ಹಾಗಾದ್ರೆ ಇಲ್ಲಿ ಇನ್ನು ಉಳಿದಿರ್ತಕ್ಕಂಥ ಎರಡು ಬಹುಲಕ ಇದೆ, ಮೂರು ಇಂಟು ಮಧ್ಯಾಂಕ ಪ್ಲಸ್ ಎರಡು ಸರಾಸರಿ ಈ ಕಡೆ ತಂದ್ರೆ ಮೈನಸ್ ಎರಡು ಇಂಟು ಸರಾಸರಿ is equal to ಬಹುಲಕ ಉಳಿತೆ. ಆಗ ಬಹುಲಕ is equal to ಮೂರು ಇಂಟು ಮಧ್ಯಾಂಕ ಮೈನಸ್ ಎರಡು ಇಂಟು ಸರಾಸರಿ ಅಂದ್ರೆ ಬಿ ಆಪ್ಷನ್ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಒಂದು ಘಟನೆ ಇ ಯ ಸಂಭವನೀಯತೆ ಜೀರೋ ಪಾಯಿಂಟ್ ಫೈವ್ ಫೋರ್ ಆದ್ರೆ ಇ ಅಲ್ಲದ ಘಟನೆಯ ಸಂಭವನೀಯತೆ ಅಂದ್ರೆ ಒನ್ ಪಾಯಿಂಟ್ ಜೀರೋ ನಲ್ಲಿ ಅದು ಜೀರೋ ಪಾಯಿಂಟ್ ಫೈವ್ ಫೋರ್ ಅನ್ನ ಕಳಿಬೇಕು. ಕಳೆದಾಗ ಬಂದಿರತಕ್ಕಂತ ಉತ್ತರ ಜೀರೋ ಪಾಯಿಂಟ್ ಫೋರ್ ಸಿಕ್ಸ್ ಅನ್ನುವಂತಹ ಡಿ ಆಪ್ಷನ್ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಇಲ್ಲಿ ಕೂಡ ಎಂಟು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಒಂದು ನೂರ ಹತ್ತನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಒಂದೂರ ಹತ್ತನ್ನ ಎರಡ ಇಲ್ಲಿ ಹತ್ತು, ಹತ್ತು ಇಂಟು ಹನ್ನೊಂದು ಅಂದ್ರೆ ಒಂದೂರ ಹತ್ತು. ಹನ್ನೊಂದನೇ ಪ್ರಶ್ನೆ, ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂತ ಕೇಳಿದರೆ ಈಗ A one by A two ಮಾಡಿದಾಗ ಒನ್ ಬೈ ತ್ರೀ ಬರುತ್ತೆ. ಅದೇ ರೀತಿ B one by B two ಮಾಡಿದಾಗ ಟೂ ಬೈ ಫೋರ್ ಬರುತ್ತೆ. ಹಾಗಾದ್ರೆ ಇವೆರಡೂ ಏನವ ಛೇದ್ ಹೊಡೆದ್ರು ಕೂಡ ಇವು ಸಮನಾಗಿಲ್ಲ. A one by A two is not equals to B one by B two ಇದ್ದಾಗ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಕೇವಲ ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತವೆ ಅಥವಾ ಅನನ್ಯ ಪರಿಹಾರವನ್ನು ಹೊಂದಿರುತ್ತವೆ ಅಂತ ಬರೀಬೇಕು. ಹನ್ನೊಂದನೇ ಪ್ರಶ್ನೆ, ಇದು ಸಮಾಂತರ ಮಾಧ್ಯವನ್ನ ಕಂಡುಹಿಡಿತಕ್ಕಂಥದ್ದು. ಸಮಾಂತರ ಮಾಧ್ಯಮ ಮಧ್ಯದ ಬೆಲೆಯನ್ನು ಕಂಡುಹಿಡಿಬೇಕು. ಕೊನೆ ಎರಡು ಪದಗಳನ್ನ ಕೂಡಿಸಿ ಅದನ್ನು ಎರಡರಿಂದ ಭಾಗಿಸಬೇಕು. A is equal to A plus B by two ಅಂತ ಸೂತ್ರ ಇದೆ. ಹಾಗಾಗಿ ಕೊನೆ ಎರಡು ಪದಗಳ ನಾಲ್ಕು ಪ್ಲಸ್ ಹನ್ನೆರಡು ಭಾಗಿಲೆ ಎರಡು ಅಂದ್ರೆ ಹದಿನಾರು ಭಾಗಿಲೆ ಎರಡು ಅಂದ್ರೆ ಎಂಟು. ಹಾಗಾಗಿ ಇಲ್ಲಿ ಎಕ್ಸ್ ನ ಬೆಲೆ ಎಷ್ಟು? ಎಂಟು ಅನ್ನುವಂತ ಉತ್ತರ. ಹನ್ನೆರಡನೇದು, ಇದನ್ನ ಊರೇ ಗುಣಾಕಾರ ನೋಡೋಕೆ x into x x square ಇಲ್ಲಿ ಬರೆಯಲಾಗಿದೆ. ಎಕ್ಸ್ ಇಂಟು ಒಂದು ಎಕ್ಸ್, ಎರಡು ಮೂರ್ಲೆ ಆರು, ಇದು ಪ್ಲಸ್ ಆರನ್ನು ಈ ಕಡೆ ತಂದ ಮೈನಸ್ ಆರು. ವರ್ಗ ಸಮೀಕರಣದ ಆದರ್ಶ ರೂಪ ಇಲ್ಲಿ ಬರೆಯಲಾಗಿದೆ. X square plus x minus six is equal to zero ಅನ್ನುವಂತ ಉತ್ತರ. ಹದಿಮೂರನೇದು three cosec theta is equal to five ಇದೆ. Cosec theta is equal to ಏನಾಗ್ತದೆ? ಇದು ಫೈವ್, ತ್ರೀ ಆ ಕಡೆ ಹೋದಾಗ ಡಿವೈಡ್ ಬೈ two. Cosec theta five by three ಆದ್ರೆ ಸೈನ್ ಥೀಟಾ ಅದರ ವಿಲೋಮ ಇರುವುದರಿಂದ ಅದು ತ್ರೀ ಬೈ ಫೈವ್ ಅನ್ನುವಂತ ಉತ್ತರ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರಗಳ ವೃತ್ತಕ್ಕೆ ಟಿ ಪಿ ಮತ್ತು ಟಿ ಕೆ ಸ್ಪರ್ಶಕ ಅಂದ್ರೆ ಇವೆರಡು ಕೋನ ತೊಂಬತ್ತು ಡಿಗ್ರಿ ಇರುತ್ತೆ, ಇದು ಕೂಡ ತೊಂಬತ್ತು ಡಿಗ್ರಿ ಇರುತ್ತೆ. ಹಾಗಾಗಿ ಚತುರ್ಭುಜದ ಈ ಒಂದು ಚತುರ್ಭುಜದ ನಾಲ್ಕು ಕೋನಗಳ ಮೊತ್ತ ಒಂದು ನೂ ಮೂರ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಹಾಗಾಗಿ ಇಲ್ಲಿ P O Q is equal to ನೂರ ಮೂವತ್ತಾರ ಪಿ ಟಿ ಕ್ಯೂ ಕೋನದ ಅಳತೆ ಎಷ್ಟು ಅಂತ ಕೇಳಿದ್ರೆ ಶೃಂಗ ಇದು ಒಂದು ಚತುರ್ಭುಜದಲ್ಲಿ ಇವೆರಡು ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತಂದ್ರೆ ಈ ಎರಡು ಕೋನಗಳ ಮೊತ್ತ ನೂರ ಎಂಬತ್ತಂದ್ರೆ ಓ ಪ್ಲಸ್ ಕೋನ T is equal to one eighty ಆಗ್ಬೇಕಿದು one eighty. ಹಾಗಾಗಿ ಈ ಕೋನ ಟಿ ಕಂಡುಹಿಡಿಬೇಕಾದ ಒನ್ ಏಟಿ, ಓ ಕೋನ ಅಂದ್ರೆ ಪಿ ಓ ಕ್ಯೂ ಕೋನದ ಅಳತೆಯನ್ನು ಒನ್ ಥರ್ಟಿ ಅಂತ ಕೊಟ್ಟಿದ್ದಾರೆ. ಇದನ್ನ ಕಳೆದಾಗ ಬಂದಿರತಕ್ಕಂತ ಅಳತೆ ಎಷ್ಟು? ಐವತ್ತು ಡಿಗ್ರಿ. ಹಾಗಾಗಿ ಇಲ್ಲಿ ಪಿ ಟಿ ಕ್ಯೂ ಕೋನದ ಅಳತೆ ಎಷ್ಟು? ಒನ್ ಫಿಫ್ಟಿ ಡಿಗ್ರಿ ಅನ್ನುವಂತ ಉತ್ತರ. ಇನ್ನು ಹದಿನೈದನೇ ಪ್ರಶ್ನೆ, ಒಂದು ನೇರ ವೃತ್ತ ಪಾದ ಸಿಲಿಂಡರ್ನ ಪಾದ ಸಿಲಿಂಡರಿನ ಪಾದ ವೃತ್ತಾಕಾರದಲ್ಲಿರುತ್ತೆ. ಹಾಗಾಗಿ ವೃತ್ತದ ವಿಸ್ತೀರ್ಣ ಸೂತ್ರ ಅದಕ್ಕೆ ಬರುತ್ತೆ pi r square is equal to ನೂರ ಐವತ್ನಾಲ್ಕು. ಅದರ ಎತ್ತರ ಹತ್ತು ಸೆಂಟಿಮೀಟರ್ ಆದ್ರೆ ಸಿಲಿಂಡರ್ ಘನಫಲ ಸಿಲಿಂಡರ್ ಘನಫಲ is equal to pi r square H ಇದೆ. ಪೈ ಆರ್ ಸ್ಕ್ವೇರ್ ಅಂದ್ರೆ ನಮ್ಗೆ ಈಗಾಗಲೇ ವಿಸ್ತೀರ್ಣವನ್ನ ಪಾದದ ವಿಸ್ತೀರ್ಣ ನೂರ ಐವತ್ನಾಲ್ಕು ಅಂತ ಕೊಟ್ಟಿದ್ದಾರೆ, ಎಚ್ ಅಂದ್ರೆ ಹತ್ತು ಕೊಟ್ಟಿದ್ದಾರೆ. ಇವೆರಡು ಗುಣಾಕಾರ ಮಾಡಿದಾಗ ಒಂದ್ ಸಾವಿರದ ಐದುನೂರ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಅನ್ನುವಂಥ. ಹದಿನಾರನೇ, ಒಂದು ದಾಳವನ್ನ ಎರಡು ಸಲ ಒಂದು ದಾಳವನ್ನ ಎರಡು ಸಲ ಎಸೆಯಲಾಗಿದೆ ಅಂದ್ರೆ six into six thirty six. ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟು ಅಂದ್ರೆ ಆರಲ್ಲಿ ಮೂವತ್ತಾರು. ಒಂದು ದಾಳವನ್ನ ಒಂದು ಬಾರಿ ಎಸೆದಾಗ ಬರುವ ಫಲಿತಾಂಶ ಗಣಗಳ ಸಂಖ್ಯೆ ಎರಡು. ಒಂದು ದಾಳವನ್ನ ಎರಡು ಬಾರಿ ಎಸೆದಾಗ ಬರುವ ಫಲಿತಾಂಶಗಳ ಗಣ ಸಂಖ್ಯೆ ಮೂವತ್ತಾರು ಅನ್ನುವಂತ ಉತ್ತರ. ಹಾಗಾಗಿ ಇಲ್ಲಿ ಪ್ರಶ್ನೆ ಮೂವತ್ತಾರು. ಇನ್ನು ಮೂರನೇ ಪ್ರಶ್ನೆಯನ್ನ ನೋಡೋಣ. ಈಗ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟೆರಡು ಹದಿನಾರು ಸಮಾಂತರ ಶ್ರೇಣಿ ಕೊಟ್ಟಿದ್ದಾರೆ. ಇದರ ಇಪ್ಪತ್ತನೇ ಪದವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿದರೆ, ಒಂದು ಘನ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಬರೆಯಿರಿ. ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಎಷ್ಟು ಶೂನ್ಯತೆಗಳನ್ನು ಹೊಂದಿರುತ್ತವೆ ಅಂತ. ಇಲ್ಲಿ ಹತ್ತೊಂಬತ್ತು ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಕೊಟ್ಟಿದ್ದಾರೆ ಅಥವಾ ಪ್ರಶ್ನೆ ಕೊಟ್ಟಿದ್ದಾರೆ. ಎರಡು ಧನ ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು, ಒಂದು ಸಂಖ್ಯೆ ಇನ್ನೊಂದರ ಮೂರರಷ್ಟಿದ್ರೆ ಆ ಸಂಖ್ಯೆಗಳನ್ನು ಕಂಡುಹಿಡ್ರಿ. ಇಪ್ಪತ್ತನೇ ಪ್ರಶ್ನೆ ಶೋಧಕದ ಬೆಲೆಯನ್ನು ಕಂಡುಹಿಡ್ರಿ ಮತ್ತು ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿರಿ. ಇಪ್ಪತ್ತೊಂದನೇದು ಎರಡು ಬಿಂದುಗಳ ನಡುವಿನ ದೂರವ ಸೂತ್ರ ಉಪಯೋಗಿಸಿ ದೂರವನ್ನು ಕಂಡುಹಿಡಬೇಕು ಅಥವಾ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿರಿ. ಇಪ್ಪತ್ತೆರಡನೇದು sine sixty degree cos thirty degree plus sine square thirty degree is equal to tan forty five. ಅಂದ್ರೆ ಎಡಭಾಗ ಮತ್ತು ಬಲಭಾಗ ಸಪರೇಟ್ ಕಂಡುಹಿಡಿಬೇಕು. ಎರಡು ಉತ್ತರಗಳು ಒಂದೇ ಬಂದಾಗ ಅವುಗಳ ಸಮ ಅಂತ ಬರೀಬೇಕು. ಇಪ್ಪತ್ತ್ ಮೂರನೇದು ಈ ಒಂದು ತ್ರಿಭುಜದಲ್ಲಿ two P M is equal to two P M is equal to three P N ಆದರೆ two P Q is equal to three P R ಅಂತ ಸಾಧಿಸಿ ಮತ್ತು ಎಂ ಎನ್ ಆರ್ ಕ್ಯೂ ಒಂದು ಟ್ರಾಪಿಜಿ ಅಂತ ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕನೇದು ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ ಎಷ್ಟು ಅಂತ ಕೇಳಿದರೆ ಈ ಕೆಳಗಿನಲ್ಲಿ ಯಾವುದು ಒಂದು ಪ್ರಾಥಮಿಕ ಘಟನೆ ಆಗಿದೆ. ಒಂದು ನಾಣ್ಯವನ್ನು ಒಂದು ಸಲ ಚಿಮ್ಮಿದಾಗ ಒಂದು ಶಿರವನ್ನು ಬರುವುದು, ಒಂದು ದಾಳವನ್ನು ಒಂದು ಸಲ ಎಸೆದಾಗ ಆರಕ್ಕಿಂತ ಚಿಕ್ಕದಾದ ಸಂಖ್ಯೆಯನ್ನು ಪಡೆಯುವುದು. ನಾಲ್ಕನೇದು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು, ಒಟ್ಟು ಇಪ್ಪತ್ತೇಳು ಅಂಕ. ರೂಟ್ ಎರಡು ಒಂದು ಅಭಾಗಲಬ್ಧೆ. ಇದು ಶೋ ಈ ವರ್ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ನೋಡ್ತಕ್ಕಂಥದ್ದು. ಇದನ್ನ D F into E F is equal to F B into F A. ಇದು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ, ಅಲ್ಲಿ ತಾವು ನೋಡ್ಕೊಳ್ಬಹುದು. ಇಪ್ಪತ್ತೆಂಟನೇ ಎ ಮತ್ತು ಬಿ ಎಂಬ ರೈತರ ಬಳಿ ಮೂವತ್ನಾಲ್ಕು ಕುರಿಗಳಿದ್ದು ಇಬ್ಬರು ತಲಾ ನಾಲ್ಕು ಕುರಿಗಳನ್ನು ಮಾರಿದ ನಂತರ ಅವರಿಬ್ಬರ ಬಳಿ ಉಳಿದಿರುವ ಕುರಿಗಳ ಸಂಖ್ಯೆಯ ಗುಣಲಬ್ಧ ನೂರ ಅರವತ್ತೆಂಟು ಆದರೆ ಪ್ರತಿಯೊಬ್ಬರ ಬಳಿ ಇದ್ದ ಕುರಿಗಳ ಸಂಖ್ಯೆಯನ್ನ ಇಲ್ಲಿ ಕಂಡುಹಿಡಿತಕ್ಕಂಥದ್ದು. ಅಥವಾ ಒಂದು ಆಯತಾಕಾರದ ನಿವೇಶನದ ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಮೀಟರ್ ಕಡಿಮೆ ಇದೆ, ಆ ನಿವೇಶನದ ವಿಸ್ತೀರ್ಣ ನೂರ ತೊಂಬತ್ತು ಚದರ ಮೀಟರ್ ಆಗಿದ್ರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡ್ರಿ. ಇಲ್ಲಿ ಇಪ್ಪತ್ತೊಂಬತ್ತನೇದು ಎ ಸಿ ಅನುಪಾತ ಸಿ ಬಿ ಅನ್ನ ಎ ಸಿ ಅನುಪಾತ ಎ ಸಿ ಅನುಪಾತ ಸಿ ಬಿ ಅನ್ನ ಸೂಕ್ತವಾದ ಸೂತ್ರವನ್ನು ಉಪಯೋಗಿಸಿಕೊಂಡು ಕಂಡುಹಿಡ್ರಿ. ಅದರಿಂದ ಸಿ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡ್ರಿ. ಎ ಸಿ ಅನುಪಾತ ಎ ಸಿ ಅನುಪಾತ ಎಷ್ಟಿದೆ, ಇದು ಎ ಸಿ ಅನುಪಾತ ಸಿ ಬಿ ಅನ್ನ ಅಂದ್ರೆ ಇದಕ್ಕಿರ್ತಕ್ಕಂಥ ದೂರ ಎಷ್ಟಿದೆ ನೋಡಬೇಕು. ಅಂದ್ರೆ ಎಕ್ಸ್ ಅಕ್ಷದಿಂದ ಇರುವ ದೂರ, ವೈ ಅಕ್ಷದಿಂದ ಇರುವ ದೂರ ಎಷ್ಟಿದೆ, ಇದು ಇಲ್ಲಿ ಎರಡಿದೆ, ಅಂದ್ರೆ ಮೈನಸ್ ಎರಡು ಅಂದ್ರೆ ಏನು ಎರಡು. ಇಲ್ಲಿ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಎಷ್ಟಿದೆ, ಎಕ್ಸ್ ವೈ ಅಕ್ಷದಿಂದ ಇರ್ತಕ್ಕಂಥ ದೂರ ಎಷ್ಟಿದೆ, ಮೂರಿದೆ. ಹಾಗಾದ್ರೆ ಇವುಗಳ ಅನುಪಾತವನ್ನ ಅಂದ್ರೆ ಇವೆರಡರ ನಡುವಿನ ಅನುಪಾತವನ್ನ ಇಲ್ಲಿ ಕಂಡುಹಿಡಿಬೇಕಂದ್ರೆ ಸಿ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಬೇಕು ಅನ್ನುವಂಥದ್ದು. ಈ ಕಡೆ ಇದು ಎಷ್ಟಿದೆ ಅಂತಂದಾಗ ಇದನ್ನ ನೋಡ್ಕೊಳ್ಬೇಕು, ಇದು ಎಷ್ಟಿದೆ ಇಲ್ಲಿಂದ ಇಲ್ಲಿಗೆ ಅಂತಕ್ಕಂಥ ಮತ್ತು ಈ ಕಡೆ ಎಷ್ಟನ್ನು ನೋಡ್ಕೊಂಡು ಅಲ್ಲಿ ಸಿ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡ್ತಕ್ಕಂಥದ್ದು.
ಮೂವತ್ತನೇ ಪ್ರಶ್ನೆ, secant theta minus tan theta whole square is equal to one minus sine theta divide by one plus sine theta ಎಂದು ಸಾಧಿಸಿ, ಅಥವಾ sine A divide by one plus cos A plus one plus cos A divide by sine A is equal to two cosec ಎಂದು ಸಾಧಿಸಿ. ಮೂವತ್ತೊಂದನೇ ಪ್ರಮೇಯ ಇದೆ, ಬಾಹ್ಯ ಬಿಂದು ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕ. ಇಲ್ಲಿ ಸರಾಸರಿಯನ್ನು ಕಂಡುಹಿಡಿಯಿರಿ ಅಥವಾ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಮೂವತ್ತ್ ಮೂರನೇದು ಈ ಒಂದು O A X B O A X B ತ್ರಿಜ್ಯಾಂತರ ಖಂಡದ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ, ತ್ರಿಜ್ಯ ಕೊಟ್ಟಿದ್ದಾರೆ. ಇದು ತ್ರಿಜ್ಯ ಇಪ್ಪತ್ತೊಂದು, ಇದು ಇಪ್ಪತ್ತೊಂದು. ಈ ಕಂಸದ ಉದ್ದ ಕಂಡುಹಿಡಿದೇವು ಅಂದ್ರೆ ಇಪ್ಪತ್ತೊಂದು ಪ್ಲಸ್ ಇಪ್ಪತ್ತೊಂದು, ಇದನ್ನು ಕೂಡ್ಸ ತ್ರಿಜ್ಯಾಂತರ ಖಂಡದ ಸುತ್ತಳತೆಯನ್ನು ಬರುತ್ತೆ. ಅಥವಾ ಕೊಟ್ಟಿರುವ ಚಿತ್ರದಲ್ಲಿ ಲಘು ವೃತ್ತ ಖಂಡ ಎ ವೈ ಬಿ ವಿಸ್ತೀರ್ಣ ಕೊಟ್ಟಿದ್ದಾರೆ. ಇದರದು ಎ ಒ ಬಿ ತೊಂಬತ್ತು ಡಿಗ್ರಿ ಇದೆ, ವೃತ್ತದ ತ್ರಿಜ್ಯ ಓ ಎ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇನ್ನು ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಹದಿನಾರು, ಇದರ ನಕ್ಷೆಯ ಸಹಾಯದಿಂದ ಬಿಡಿಸಿ, ಮೂಲ ಸಮಾನುಪಾತತೆ ಪ್ರಮೇಯವನ್ನು ನಿರೂಪಿಸಿ. ಮೂವತ್ತಾರನೇದು ಒಂದು ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ ಇಪ್ಪತ್ತೊಂದು ಹಾಗೂ ಕೊನೆಯ ಪದ ಮತ್ತು ಮೊದಲನೇ ಪದಗಳ ವ್ಯತ್ಯಾಸ ನೂರ ತೊಂಬತ್ತಾರು ಆಗಿದೆ. ಸಾಮಾನ್ಯ ವ್ಯತ್ಯಾಸ ನಾಲ್ಕು ಆಗಿದ್ದರೆ ಆ ಸಮಾಂತರ ಶ್ರೇಣಿಯ ಎಲ್ಲಾ ಪದಗಳ ಮೊತ್ತವನ್ನು ಕಂಡುಹಿಡಿರಿ. ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೇ ಪದವು ಮೊದಲನೇ ಪದದ ಆರರಷ್ಟಿದೆ ಹಾಗೂ ಎಂಟನೇ ಪದವು ನಾಲ್ಕನೇ ಪದಕ್ಕಿಂತ ಇಪ್ಪತ್ತು ಹೆಚ್ಚಾಗಿದ್ರೆ ಆ ಸಮಾಂತರ ಶ್ರೇಣಿಯ ಮೊದಲ ಹದಿನೈದು ಪದಗಳ ಮೊತ್ತವನ್ನ ಕಂಡುಹಿಡಿರಿ. ಮೂವತ್ತೇಳನೇದು ಒಂದು ಏಣಿಯನ್ನು ಗೋಡೆಗೆ ಒರೆಸಿದಾಗ ಅದರ ಪಾದವು ನೆಲದೊಂದಿಗೆ ಅಲ್ಫಾ ಕೋನವನ್ನು ಉಂಟು ಮಾಡಿದೆ. ಏಣಿಯ ಪಾದವು ಎ ಮೀಟರ್ಗಳಷ್ಟು ದೂರ ಜಾರಿದಾಗ ಅದರ ತುದಿಯು ಮೊದಲಿನ ಸ್ಥಾನದಿಂದ ಬಿ ಮೀಟರ್ಗಳಷ್ಟು ಕೆಳಗೆ ಗೋಡೆಯನ್ನು ಸಂಧಿಸಿದಾಗ ಏಣಿಯ ಪಾದವು ನೆಲದೊಂದಿಗೆ ಬೀಟಾ ಕೋನವನ್ನು ಉಂಟು ಮಾಡಿದರೆ cos beta minus cos alpha divide by sine beta minus sine alpha is equal to A ಭಾಗಿಲೆ ಬಿ ಎಂದು ತೋರಿಸಿ ಚಿತ್ರವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮೂವತ್ತೆಂಟನೇ ಪ್ರಶ್ನೆ, ಒಂದು ಚಿತ್ರದಲ್ಲಿ ಒಂದು ಘನ ಸಿಲಿಂಡರ್ ಎತ್ತರ ಮೂವತ್ತೊಂದು ಸೆಂಟಿಮೀಟರ್. ಈ ಸಿಲಿಂಡರ್ ಒಂದು ಬದಿಯಲ್ಲಿ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವಿನ ಆಕಾರದ ಹಾಗೂ ಇನ್ನೊಂದು ಬದಿಯಲ್ಲಿ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧ ಗೋಳಾಕಾರದಲ್ಲಿ ಕೊರೆದು ಟೋಳಾಗಿಸಿದೆ. ಸಿಲಿಂಡರ್ ವೃತ್ತಪಾದದ ಸುತ್ತಳತೆ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಈ ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ ನಾನು ಎಲ್ಲ ಒಂದು ರಾ ಜಿಲ್ಲಾ ಜಿಲ್ಲೆಯ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಪಿ ಡಿ ಎಫ್ ಲಿಂಕ್ ಜೊತೆಗೆ ಹದಿನಾರು ಪ್ರಶ್ನೆಗಳಿಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.